ಹಾಯ್, ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಅನ್ಲೋಡ್ ಪಾಯಿಂಟಿಗೆ ಬಂದೀವಿ. ಇಲ್ಲೇ ಪಡುಬಿದ್ರಿಂದ 12 ಕಿಲೋಮೀಟ್ರ್ ಅಂತ ಹೇಳಿದ್ರು. ಇಲ್ಲಿ ಬಂದೀವಿ, ಗಾಡಿ ಇಲ್ಲಿ ಹಚ್ಚಿವಿ. ಸ್ವಲ್ಪ ಖಾಲಿ ಮಾಡ್ತೀವಿ ನೋಡ್ತೀವಿ ಅಂತ ಹೇಳ್ಯಾರ. ಇವಾಗ ಹೋಗಿ ಚಹಾ ನಾಷ್ಟ ಕುಟ್ಕೊಂಬರೋಣ.
ಇಲ್ಲೇ ಅವ್ರ ಗೋಡೌನ ಮಿಲ್ ಬಾಜುನ ಅಂಗಡಿ ಬಾಜುನ ಒಂದು ಹೋಟೆಲ್ ಇತ್ತು. ಈ ಹೋಟೆಲಿಗೆ ನಾಷ್ಟ ಮಾಡಕ್ಕೆ ಬಂದೀನಿ. ಇಲ್ಲೇ ದೋಸೆ ತಿನ್ಕೊಂಡು ಹೋಗೋಣ. ಇವಾಗ ದೋಸೆ ಇದೆ, ಇಡ್ಲಿ ಇದೆ ಅಂತಂದರು, ಹಂಗೆ ದೋಸೆ ತೊಗೊಂಡೀನಿ. ನಾಷ್ಟ ಎಲ್ಲ ಮಾಡ್ಕೊಂಡು ತಾಡ್ಪಾಲ್ ತೆಗಿಯಕ್ಕೆ ಬಂದೀನಿ. ನೋಡಿಲ್ಲ ಈಗ ಅರ್ಧ ಲೋಡ್ ಇಟ್ಕೊಂಡು ತಾಡ್ಪಾಲೆಲ್ಲ ತೆಗಿಬೇಕು, ಭಾಳ ಕಷ್ಟ ಇವು ಎಲ್ಲ. ಅರ್ಧಂಬರ್ಧ ತಾಡ್ಪಾಲ್ ತೆಗೆದು ಹಾಕೋದು ಅಂತಿರಲ್ಲ, ಪೂರಾ ಇದು ಗಾಡಿ ಯಾರು ಆರಾಮಾಗಿ ತೆಗೆದು ಆರಾಮಾಗಿ ಹಾಕ್ಬೋದು. ಇವು ಮಡಚುತ್ತಲೇ ಒಬ್ಬನ ಪೂರ ಬೆವರು ಬಂದು ಹೋಗುತ್ತೆ. ಈಗ ಏನೇ ಒಬ್ಬನೇ ಇದ್ಮ್ಯಾಗ ಮಾಡಲೇಬೇಕಲ್ಲ. ಇವು ಎರಡೆರಡು ಮೂರು ಮೂರು ಪಾಲ್ಟಿ ತುಂಬಿದ್ರೆ ಹಿಂಗೆ ಒಂದೇ ಪಾಲ್ಟಿ ಒಂದೇ ಕಡೆ ಪೂರ ತೆಗೆದು ಖಾಲಿ ಮಾಡ್ತೀವಿ. ಇವು ಎರಡೆರಡು ಮೂರು ಮೂರು ಇದ್ರೆ ಹಿಂಗೆ ಇವು.
ಗಾಡಿ ಎಲ್ಲ ಖಾಲಿ ಮಾಡಿದ್ವಿ. ಇವಾಗ ಖಾಲಿ ಮಾಡಿ ಸೈಡ್ ಹಚ್ಚಿನಿ. ಇಲ್ಲೇ ಡೋರ್ ಹಾಕೋಬೇಕು. ಬಾಡಿಗೆ ಎಲ್ಲ ಇಸ್ಕೊಂಡಿನಿ ಅಡ್ವಾನ್ಸಾಗಿ. ರಾಜಶ್ರೀ ರೈಸ್ ಮಿಲ್ ಅಂತ ನೋಡಿ, ರಾಜಶ್ರೀ ರೈಸ್ ಮಿಲ್. ಇಲ್ಲಿ ಬಂದು ಖಾಲಿ ಮಾಡಿ ಒಳಗೆ ಹೋಗಿ ತೆಗ್ನಾಗಿಲ್ಲ.
ಎಲ್ಲ ಕೆಲಸ ಅಂತೂ ಮುಗೀತು, ಗಾಡಿನೂ ಖಾಲಿ ಆಯಿತು. ಆರಾಮಾಗಿ ಇವಾಗ ಸೀದಾ ಮಂಗ್ಳೂರಿಗೆ ಹೋಗೋಣ. ಗಾಡಿ ಸೈಡ್ ಹಚ್ಚುನು, ನೋಡೋಣ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಹೋಗೋತನ ಅಷ್ಟೇ, ಹೋದ್ಮ್ಯಾಗ ಮತ್ತೆ ಪ್ಲ್ಯಾನ್ ಚೇಂಜ್ ಹಾಕೋ ನಮ್ಮವೆಲ್ಲ. ಇಲ್ಲೇ ಪಡಬಿದ್ರಿಗೆ ಟೋಲಿಗೆ ಬಂದು ಸ್ಟಾಪ್ ಮಾಡೀನಿ. ಇವಾಗ ಇಲ್ಲೇ ಊಟ ಮಾಡೋಣ. ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಊಟ ಏನಪ್ಪ ಅಂದ್ರೆ ಚಪಾತಿ ಬುರ್ಜಿ, ಚಪಾತಿ ಬುರ್ಜಿ ಇದ ಮತ್ತು ಬೇರೆ ಏನಿಲ್ಲ. ಪರೋಟ ತಿನ್ನಂಗಿಲ್ಲ, ಬೇಸರ, ಹಾಗಾಗಿ ಚಪಾತಿ ತಿನ್ನಾಕತ್ತೀವಿ.
ಫ್ರೆಂಡ್ಸ್, ಇವಾಗ ಸಾಯಂಕಾಲ ಆಯಿತು. ಇಲ್ಲೇ ಬಂದರ್ ಗೇಟಿಗೆ ಬಂದಿದ್ವಿ ಲೋಡಿಂಗ್ ಮಾಡೋಕೆ, ಕೋಕ್ ಲೋಡ್ ಮಾಡೋಕೆ. ನಾನು ಇವತ್ತು ಬೇಡ ನಾಳೆ ಮಾಡ್ಬೇಕಂತ ಮಾಡಿದ್ದೆ. ಕೊನೆಯದಾಗಿ ಚೀಟಿ ಮಾಡಿಸೇ ಬಿಟ್ರೆ ನಮ್ಮ ಗಾಡಿ ತೊಗೊಂಡೋಗಿ. ಅನಿವಾರ್ಯ ಟೈಮ್ ಹೋಗಲೇಬೇಕು ಲೋಡ್ ಮಾಡೋಕೆ. ಇದೊಂದು ಟೈರ್ ಒಂದು ಪಂಚರ್ ಆಗೈತಿ, ತಿದ್ದಾಗತ್ತಾನ. ಟೈಮ್ ನೋಡಿದ್ರೆ 5:30 ಆಯಿತು. ಈಗ ಚೀಟಿ ಮಾಡ್ಸೋಕೆ ಹೋಗೋಣ ಬಂದ್ರೆ ಸೀದಾ ಒಳಗೆ ಹೋಗ್ಬಿಡ್ತೀವಿ ಲೋಡಿಂಗ್ ಮಾಡೋಕೆ. ಟೈರ್ ರೆಡಿ ಆದ್ರೆ ಹಾಕೊಂಡು ಹೋಗೋದಿಲ್ಲ, ಹೊಳ್ಳಿ ಬಂದು ಹಾಕೊಳೋದು. ಲಿಫ್ಟ್ ಟೈರ್ ಇಳಿಸಿ ಹೊಡೆದ್ರೆ ಬ್ರೇಕ್ ಅರ್ಜೆಂಟ್ ಇರ್ತಾವೆ ಈ ಗಾಡಿವು. ಲಿಫ್ಟ್ ಟೈರ್ ಎತ್ತಿ ಹೊಡಿತೀವಲ್ಲ, ಬ್ರೇಕ್ ಸ್ವಲ್ಪ ಕಮ್ಮಿ. ಗಾಡಿ ಎಲ್ಲ ಒಳಗೆ ಬಂದು ಲೋಡ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ನೋಡಿದ್ರೆ ಎಷ್ಟಾಯ್ತಪ್ಪ ಅಂದ್ರೆ 8:30 ಆಯ್ತು. ಇಲ್ಲೇ ಇದೀವಿ ಒಳಗೆ ನೋಡಿಲ್ಲ, ಬೆಲ್ಟ್ ಹೆಂಗೈತೆ ಮೆಷಿನ್. ಇಲ್ಲಿ ಬಂದು ಈ ಬೆಲ್ಟ್ ಮುಖಾಂತರ ಹಿಂಗೆ ಖಾಲಿ ಆಗತ್ತೆ. ಇಲ್ಲೇ ತಗೊಂಡ.
ಇವಾಗ ಸೀದಾ ಸ್ವಾತಿ ಪೆಟ್ರೋಲ್ ಬಂಪಿಗೆ ಬಂದೀವಿ ಡೀಸೆಲ್ ಹಾಕ್ಸಕ್ಕೆ. ಡೀಸೆಲ್ ಎಷ್ಟಪ್ಪ ಅಂದ್ರೆ 20,000 ರೂಪಾಯಿ ಡೀಸೆಲ್. ಫುಲ್ ಟ್ಯಾಂಕ್ ಕೊಟ್ಟಿದ್ರು, ಬಟ್ ಇದು ಟ್ಯಾಂಕ್ ಲೀಕೇಜ್ ಇದ್ದ ಕಾರಣಕ್ಕೋಸ್ಕರ ಬರೀ 20,000 ರೂಪಾಯ್ದು ಅಷ್ಟೇ ಹಾಕ್ಸೋದು ಹೊಂಟೀನಿ.
ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಆಯಿತು. ಸೊ ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇವಾಗ ಸಣ್ಣಗೆ ಊಟ ಏನು ಮಾಡಿಲ್ಲ, ನೋಡೋಣ ಮುಂದೆ ಏನೋ ಸಿಕ್ಕರೆ ಮಾಡೋಣ, ಇಲ್ಲಾಂದ್ರೆ ಮತ್ತೆ ಮಿಕ್ಕಿದ್ದಕ್ಕೆ ಐತೈತಲ್ಲ ಸ್ನ್ಯಾಕ್ ಮಾಡ್ಕೊಂಡು ಹೋಗೋದು. ಬರ್ರಿ, ಇದೊಂದು ಟ್ರಿಪ್ ನಾವು ಹೋಗ್ಬೇಕಂತ. ಏನು ಮಾಡೋದು ಅಂದರೆ ಇದು 20 RPMಗೆ ಗಾಡಿ ಇಂಜನ್ ಕಂಟ್ರೋಲ್ ಆನ್ ಆಗೋದು, ಅಂದ್ರೆ ಪಿಕಪ್ ಕಟ್ ಆಗೋದು ಆಟೋಮೆಟಿಕ್ಕಿಗೆ. ಅದನ್ನ ಕೆಲಸ ಹೇಳಿಬಿಟ್ಟೆ, ಆ ಕೆಲಸ ಹೇಳಿದಕ್ಕೆ ನನ್ನ ಕಳ್ಸಕತ್ತು, ಹೋಗ್ರಿ ಕೆಲಸ ಮಾಡಿಸ್ರಿ ನೀವ ಅಂತಂದು. ಹಿಂಗಾಗಿ ಏನು ಮಾಡಕ್ಕೆ ಬರಲ್ಲ ಅನ್ನೋ ಟೈಮು ಒಂದು ಟ್ರಿಪ್ ಹೋಗಿ ಬರೋಣ. ಇಲ್ಲೇ ಕೊಪ್ಪಳ ಅಂತ, ಕೊಪ್ಪಳ ಖಾಲಿ ಮಾಡ್ಕೊಂಡು ಅಕ್ಕಿ ತುಂಬ್ಕೊಂಡು ವಾಪಸ್ ಬರೋಣ ಅಂತ. ಬರ್ರಿ ಹೋಗೋಣ ಇವಾಗ.
ಇವಾಗ ಕುಂದಾಪುರ ಟೋಲ್ ನಾಕಕ್ಕೆ ಬಂದ್ವಿ. ಇಲ್ಲೇ ಏನಾದ್ರು ತಿನ್ಕೊಂಡು ಬರೋಣ. ಪಪ್ಸ್ ಗಿಪ್ಸ್ ಸ್ನ್ಯಾಕ್ ಕೂಲ್ ಡ್ರಿಂಕ್ಸ್ ಎಲ್ಲ ಸಿಗುತ್ತೆ. ಇದನ್ನ ತಿನ್ಕೊಂಡು ಬರೋಣ. ಊಟ ಅಂತೂ ಮಾಡಲ್ಲ, ಊಟ ಮಾಡಿದ್ರೆ ನಾವು ಜಲ್ದಿನೇ ಸ್ವಿಚ್ ಆಫ್ ಹಾಕೀವಿ. ಇವಾಗೆಲ್ಲ ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬರ್ರಿ, ಅದಂಗೆ ಎಷ್ಟು ಕಿಲೋಮೀಟ್ರ್ ಓಡಿಸೋದಾಗುತ್ತೆ ಅಷ್ಟು ಕಿಲೋಮೀಟ್ರ್ ಓಡಿಸೋನು. ಲೇಟ್ ಒಂದು ಆಗೈತಿ, ನಿದ್ದೆ ಬಂದರೆ ಆರಾಮಾಗಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಹೋಗೋಣ ಅಂತ.
ಇವಾಗ ಸಿರಿ ಟೋಲಿಗೆ ಬಂದ್ವಿ. ಇಲ್ಲಿ ನೋಡಿದ್ರ ಗಾಡಿ ಹಚ್ಚಕ್ ಜಾಗ ಇಲ್ಲ, ಎಲ್ಲರೂ ಇಲ್ಲೇ ಸೆಡ್ ಹಚ್ಕೊಂಡು ಮಲ್ಕೊಂತಾರೆ ನೋಡಿಲ್ಲೇ. ನಾನು ಇವಾಗ ಇಲ್ಲೇ ಸೆಡ್ ಹಚ್ಬೇಕಂತ ನೋಡಕತ್ತೀನಿ ಗಾಡಿ. ನಾವು ಇಲ್ಲೇ ಮಲಗುನು. ಮಸ್ತ್ ಗಾಳಿ ಬರ್ತಿಲ್ಲ ತಣ್ಣಗ. ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.
The next day.
Hi, ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸಿರಿ ಟೋಲ್ ನಾಕ್ ತೆಗಿದ್ವಿ, ನಿನ್ನೆ ನೈಟ್ ಮಲ್ಗಿದ್ವಿ. ಇವಾಗ ಸಿರಿ ಟೋಲ್ ನಾಗ ಎದ್ದು ಹೋಗ್ತಾ ಇದ್ವಿ.
ಇವಾಗ ಕುಮಟಾ ಎಲ್ಲ ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸೀದಾ ಹೋಗೋಣ. ಬಿಸಿಲು ಆಗ್ತಾ ಆಗ್ತಾ ಬಂತು. ಮುಂದೆ ಹೋಗಿ ಸ್ನಾನ ಮಾಡ್ಬೇಕು ಅನ್ಕೊಳತ್ತೀನಿ, ಏನಾಗುತ್ತಾ ನೋಡಬೇಕು. ಬರ್ರಿ ಹೋಗೋಣ. ಇವಾಗ ಇಲ್ಲಿ ಸ್ವಲ್ಪ ಕ್ಲೈಮೇಟ್ ಎಲ್ಲ ಚೆನ್ನಾಗಿದೆ ನೋಡಿ. ಕುಮಟಾ ದಾಟಿಂದ ಮಸ್ತ್ ವ್ಯೂ. ಇಲ್ಲೊಂದು ಬ್ರಿಡ್ಜ್ ಐತಿ. ಇಲ್ಲಿ ಮುಂದೆ ಈ ಕಡೆ ರೈಟಿಗೆ ಸಿರ್ಸಿ ಹೋಗುತ್ತೆ. ನೀರೆಲ್ಲ ವಾತಾವರಣ, ನೀರು ನೋಡಿದ್ರೆ ಜಿಗಿದಾಡ್ಬೇಕನ್ಸುತ್ತೆ ಹೋಗಿ, ಬಟ್ ಇಲ್ಲೆಲ್ಲ ಆಗಂಗಿಲ್ಲ. ಮುಂದೆ ಹೋಗೋಣ ಬರ್ರಿ, ತೋರಿಸ್ತೀನಿ ನಿಮಗೊಂದು ಚಲೋ ಜಾಗ ಐತಿ. ಈ ಸತಿ ಅಲ್ಲಿ ಹೋಗ್ಬೇಕನ್ನತ್ತೀನಿ. ಬೆಳಗ್ಗೆ ನಾಷ್ಟಕ್ಕಿಂತ ಮುಂಚೆನೇ ಎಳ್ನೀರು ಕುಡಿಬೇಕಂತ ಬಂದ್ವಿ. ಎಳ್ನೀರು ಕಡಿತಾ ಇದ್ದಾರೆ.
ಹಾಂ, ಇಲ್ಲೇ ಕೊಡಿ. ಇವಾಗ ಅಂಕೋಲ ಕ್ರಾಸಿಗೆ ಬಂದ್ವಿ. ಇವಾಗ ಇಲ್ಲಿಂದ ರೈಟ್ ಹುಬ್ಳಿಗೆ 135 ಕಿಲೋಮೀಟ್ರ್ ಹೋಗ್ಬೇಕು. ಆರ ರೋಡ್ ಹೆಂಗೈತಪ್ಪ ಅಂತ ಗೊತ್ತಿಲ್ಲ. ಈಗ ಒಂದು 3-4 ತಿಂಗಳ ಆತ ಈ ಸನಿಯಕ್ಕೆ ಬಂದೇ ಇಲ್ಲ ನಾನು.
ಅಂಕೋಲ ಕ್ರಾಸ್ ದಾಟಿ ಮುಂದೆ ಬಂದ್ವಿ ನಾಷ್ಟ ಮಾಡ್ಬೇಕಂತ. ಇಲ್ಲೇ ಹೋಟೆಲ್ ಇತ್ತು, ಹೊಸ್ದಾಗಿ ಏನೋ ಕಾಣ್ತು, ಹಂಗಾಗಿ ದೋಸೆ ಸ್ಪೆಷಲ್ ಮಾಡಾಕತ್ತಿದ್ರು. ನಾನು ನಾಷ್ಟ ಮಾಡ್ಕೊಂಡು ಹೋದ್ರಂತ ಗಾಡಿ ಸೈಡ್ ಹಾಕೊಂಡು ನಾಷ್ಟ ಮಾಡಕ್ಕೆ ಬಂದ ಬಿಟ್ಟಿನಿ. ಇವಾಗ ದೋಸೆ ಹೇಳಿನಿ, ದೋಸೆ ಮೊಟ್ಟೆ ದೋಸೆ ಗಟ್ಟಿ ಚಟ್ನಿ ಭಾರಿ ಕೊಟ್ಟನ, ಅಡ್ಡಿಲ್ಲ.
ಫ್ರೆಂಡ್ಸ್, ಇವಾಗ ಜಳಕ ಮಾಡ್ಬೇಕಂತ ಹೊಂಟೀವಿ. ಗಾಡಿ ಇಲ್ಲಿ ತರಬಿ ನೋಡಿ, ಇಲ್ಲಿಗ ಇಲ್ಲಿ ತರಬಿ. ಇಲ್ಲಿ ನೀರೆಲ್ಲ ಚಲೋ ಇರ್ತೈತಿ, ನೀರು ಚಲೋ ಹರಿತೈತಿ ಇಲ್ಲಿ. ಅದಕ್ಕೋಸ್ಕರ ಜಳಕ ಮಾಡ್ಕೊಂಬರ್ಬೇಕಂತ ಹೊಂಟೀವಿ. ಇಲ್ಲಿ ಮ್ಯಾಗ ರೋಡ್ ಐತೆ, ಅಲ್ಲಿದ್ರೆ ಹಿಂಗೆ ಬಂದು ಇಲ್ಲಿ ಬಂದು ಹಿಂಗೆ ಹೋಗ್ಬೇಕು. ಯಾರು ಬಂದಿರೇನು ಇಲ್ಲಿ? ಬಂದಿದ್ರೆ ಇಲ್ಲಿ ಬಂದು ಜಳಕ ಗಿಳಕ ಮಾಡಿ ಹೋಗಿದ್ರೆ ಕಮೆಂಟ್ ಮಾಡಿ. ಹೆಂಗೈತೆ ನೋಡಿ ಇಲ್ಲಿ ಸಿಸ್ಟಮ್, ಮಸ್ತ್ ಐತಿ. ಮೊದ್ಲೇಕೆಲ್ಲ ಬರ್ತಿದ್ವಿ, ಬಟ್ ಈಗ ಒಂದು 2-3 ವರ್ಷ ನಾ ಒಟ್ಟು ಬಂದಿದ್ದಿಲ್ಲ. ಈಗ ಒಂದು ಸತಿ ಹಂಗೆ ಬಂದು ಹೋಗೋಣ ಅಂತ ಬಂದೀನಿ. ಡಿಫ್ರೆಂಟ್ ಏರಿಯಾ ಐತಿ ನೋಡಿ, ಹೆಂಗೈತಿ. ಆರ ಮೊಸಳೆ ಪಸಳೆ ಅದಾವ್ರಾಗ ಡೇಂಜರ್ ಇದೆ. ಸುಮ್ಮನೆ ನಾವು ಎಲ್ಲಿ ಕಲ್ಲಿದ್ದಲ್ಲೇ ಜಳಕ ಮಾಡಬೇಕು. ಓಹೋ, ಹೆಂಗಿದೆ ನೋಡಿ ಈಗ. ಸಖತ್ ನೀರು ಹರಿತೈತಿ. ಆದ್ರೆ ಇಲ್ಲಿಗಿಂತ ಇಲ್ಲಿ ಬೇರೆ ಕಡೆ ಐತಿ ಜಳಕ ಮಾಡೋದು. ಅಂದ್ರೆ ಬಟ್ಟೆ ಗಿಟ್ಟೆ ಒಗ್ಯಾಕ ಎಲ್ಲ ಫಸ್ಟ್ ಕ್ಲಾಸ್ ಐತಿ ಇಲ್ಲಿ. ಜಂಗಲ್ನಾಗ ಹೊಂಟಿವಿ ನಾವು. ಇಲ್ಲಿ ದಾರಿ ಇತ್ತು, ನಾ ಇಲ್ಲಿ ಅಷ್ಟು ಬಂದೆ. ಎಲ್ಲರೂ ಬಂದಿರ್ತಾರ, ಆರಾಮ್ಸ ಅರಿಬಿ ಗಿರಿಬಿ ಹೊಕ್ಕೊಂಡು ಜಳಕ ಗಿಳಕ ಮಾಡಿ ಫಸ್ಟ್ ಕ್ಲಾಸ್. ಹೆಂಗೈತೆ ನೋಡ್ರಲ್ಲ. ಇವಾಗ ನೀರು ಇಷ್ಟ ಹರಿತೈತಿ, ಮಳೆಗಾಲದಾಗ ಅಂತೂ ಫುಲ್ ಅಲ್ಲಿ ಮಟ್ಟ ಬಂದಿರ್ತೈತಿ ನೀರು. ಅಲ್ಲಿ ಬಂದ್ಮೇಲೆ ಇವಾಗ ಅಲ್ಲಿ ಮಟ್ಟ ಇರ್ತೈತಿ ನೀರು. ಸುಮ್ಮ ಬ್ಯಾಸ್ಗಿದಿಂದ ಜಳಕ ಮಾಡೋಕ್ಕೆಲ್ಲ ಮಸ್ತ್ ಅನುಕೂಲ, ಬಟ್ಟೆ ತೊಳ್ಯಾಕ ಎಲ್ಲ ಅನುಕೂಲ ಭಾರಿ ಐತಿ. ಈಗ ನೀರು ಎಷ್ಟು ಕ್ಲಿಯರ್ ಐತಿ ನೋಡಿ ಈಗ. ಇಲ್ಲೆಲ್ಲ ಮೊಸಳೆ ಅದಾವ ಅಂತ ಹೇಳ್ತಾರೆ, ನಾನು ನೋಡಿಲ್ಲ. ಅದಕ್ಕೆ ಸುಮ್ಮನೆ ನಾವು ಎಲ್ಲಿ ಇಲ್ಲ, ಸುಮ್ಮ ಇಲ್ಲೇ ಇಂತಲೇ ಜಳಕ ಗಿಳಕ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಯಾವ ಮೊಸಳೆ ಸವಾಸ ಬೇಡಪ್ಪ ಅಂತಂದು. ಡಿಫ್ರೆಂಟ್ ಲೊಕೇಶನ್ ಇದು. ಜಳಕ ಮಾಡೋಣ ಬಡ ಬಡ, ನಾವು ಹೋಗೋದು ಲೇಟ್ ಆಗುತ್ತೆ. ಫ್ರೆಂಡ್ಸ್, ಸ್ನಾನ ಗೀನ ಎಲ್ಲ ಮಾಡ್ಕೊಂಬಂದ್ವಿ, ಕೈ ತೊಳ್ಕೊಂಬಂದ್ವಿ. ಹಂಗೆ ಬರ್ರಿ, ಇಲ್ಲಿಂದ ಓಡೋಣ ಇವಾಗ ಸೀದಾ. ಘಾಟ್ನಾಗ ನೋಡ್ರಿ ಫ್ರೆಂಡ್ಸ್, ಅನ್ನಚ್ಚ ಗಾಡಿ ಲೆಫ್ಟ್ ಸೈಡ್ ಹೋಗೈತೆ ಫುಲ್. ಇದು ಹೆಂಗೆ ಹೋಗೈತೋ ಗೊತ್ತಿಲ್ಲ.
ಫ್ರೆಂಡ್ಸ್, ಘಾಟ್ ಮೇಲೆ ಗಣಪತಿ ಗುಡಿ ಇಲ್ಲಿ ಬಂದೀವಿ. ಗಾಡಿ ಇಲ್ಲಿ ತರವಿ ಇದು ದೇವ್ರನ್ನ ಸಾಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಬರ್ರಿ. ಫ್ರೆಂಡ್ಸ್, ಇವಾಗ ಹುಬ್ಳಿ ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಗಾಡಿ ಇಲ್ಲೇ ಸೈಡ್ ಹಾಕಿನಿ. ಮೇಸ್ತ್ರಿಯವ್ರಿಗೆ ಫೋನ್ ಮಾಡಿದೆ. ಮೇಸ್ತ್ರಿಯವ್ರು ಏನಂದ್ರಪ್ಪ ಅಂದ್ರೆ, ನಾವು ಬೇರೆ ಗಾಡಿ ಕೆಲಸ ಮಾಡಕ್ಕೆ ಬಂದೀವಿ, ಬರ್ಬೇಕಾರೆ 7 ಗಂಟೆ ಆಗುತ್ತೆ, ಅಲ್ಲಿ ತನಕ ವೇಟ್ ಮಾಡಿರಿ ಬರ್ತೀವಿ ಅಂತಂದ್ರೆ. ನಾವು ಇಲ್ಲೇ ವೇಟ್ ಮಾಡೋಣ, ಊಟ ಗೀಟ ಮಾಡ್ಕೊಂಬರಕ್ಕೆ ಹೋಗೋಣ. ಇಲ್ಲೇ ಸಿಕ್ಕ್ರ ಇಲ್ಲೇ, ಇಲ್ಲಾಂದ್ರೆ ಇದಕ್ಕೆ ಹೋಗೋಣ, ಗಬ್ಬೂರು ಬೈಪಾಸ್ ಟೋಲ್ ಇದೆಯಲ್ಲ ಅಲ್ಲಿಗೆ ಹೋಗಂತ ಹೇಳ್ಯಾರ. ಇಲ್ಲೇ ಊಟ ಗೀಟ ಮಾಡ್ಕೊಂಡು ಸಾಯಂಕಾಲ 6:30ಗೆ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಕೆಲಸ ಗಿಲ್ಸ ಮಾಡಿಸ್ಕೊಂಡು ಹೋಗೋಣಂತ. ಇವಾಗ ಊಟ ಮಾಡ್ಕೊಂಬರಕ್ಕೆ ಹೋಗೋಣ. ಫ್ರೆಂಡ್ಸ್, ಸಾಯಂಕಾಲ ಎಲ್ಲ ಊಟ ಗೀಟ ಮಾಡ್ಕೊಂಡು ಬಂದು ಗಾಡ್ಯಾಗ ಕುಂತಿದ್ದೆ. ಇವಾಗ 7:30 ಆಯ್ತು. ಮೇಸ್ತ್ರಿಯವ್ರು ಇವಾಗ ಆಗಲ್ರಿ, ನೆಕ್ಸ್ಟ್ ಈಗ ಹೊಳ್ಳಿ ಬರ್ತಿಲ್ಲ ಅವಾಗ ಮಾಡ್ತೀವಿ, ಇವಾಗ ಹೋಗ್ಬಿಟ್ರಿ ಲೇಟ್ ಆಗೈತೆ, ನಮ್ಮದು ಸ್ವಲ್ಪ ಕೆಲಸ ಐತೆ ಅಂತಂದ್ರು. ಹಾಗಾಗಿ ಮೊಬೈಲೆಲ್ಲ ಚಾರ್ಜ್ ಇದ್ದಿಲ್ಲ. ಇಲ್ಲಿ ಹೋಗಿ ಪದ್ಮಾಮ ಟ್ರಾನ್ಸ್ಪೋರ್ಟಾಗ ಕುತ್ಕೊಂಡು ಚಾರ್ಜ್ ಇಟ್ಕೊಂಡು ಈಗ ಬಂದು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ ಸೀದಾ ಕೊಪ್ಪಳ.
ಗಿನಿಗೇರಿಗೆ ಬಂದ್ವಿ. ಗಿನಿಗೇರಿ ಫ್ಯಾಕ್ಟ್ರಿ ಹೋಗ್ಬೇಕು ಇವಾಗ. ಇಲ್ಲಿ ಬ್ರಿಡ್ಜ್ ಬೇಕಾದ್ರೆ ರೈಟಿಗೆ ಹೊಡೆದು ILC ಅಂತ ಇಲ್ಲಿ ಟರ್ನ್ ಮಾಡ್ಕೊಂಡು ಸೀದಾ ಒಂದು ಊರು ಬರ್ತಾ ಊರು ದಾಟ್ಕೊಂಡು ಹೋಗ್ಬೇಕು ನಾವು.
ILC ಫ್ಯಾಕ್ಟ್ರಿಗೆ ಬಂದು ಎಂಟ್ರಿ ಮಾಡಿಸಿದ. 4ನೇ ನಂಬರ್ ಐತಿ, ನನಗಿಂತ 3 ಮುಂದದ ಗಾಡಿ, ಆ 3 ಗಾಡಿಯಿಂದ ನಂದೈತಿ. ನಸಿನಾಗ ಬಿಡ್ತಾರಂತ 5 ಗಂಟೆಗೆ, 5 ಗಂಟೆಗೆ ಎದ್ದು ಹೋಗೋಣಂತ. ಇವಾಗ ಹೋಗಿ ಮಲ್ಕೊಳೋಣ ಗಾಡ್ಯಾಗ.
The next day.
Friends, ಬೆಳಗ್ಗೆ 5 ಗಂಟೆಗೆ ಬಿಟ್ಟಿದ್ರು. ನಾವು ನಿದ್ದಿಗನಾಗ ಒಳಗೆ ಬಂದು ಗಾಡಿ ಪಾಯಿಂಟಿಗೆ ಹಚ್ಚಿದ್ವಿ, ಹಚ್ಚಿ ಖಾಲಿ ಮಾಡಿದ್ರು. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಬೆಳಗ್ಗೆ 5 ಗಂಟೆಗೆ ಗಾಡಿ ಹಚ್ಚಿಂದ ಬಂದು ಮತ್ತೆ ಮಕ್ಕೊಂಡಿದ್ವಿ. ಮತ್ತೆ ಇವರೇ ಲಾಸ್ಟಿಗೆ ಎಬ್ಬಿಸಿ ಖಾಲಿ ಮಾಡ್ಸ್ಯಾರ ಅಂತ ಲಾಸ್ಟ್ ಗಾಡಿ ಖಾಲಿ ಮಾಡ್ಯಾರ. ಇವಾಗ ಸೀದಾ ಡೋರ್ ಗೀರ್ ಹಾಕ್ಕೊಂಡು ಹೊರಗಡೆ ಹೋಗೋಣ ಅಂತ.
ಗಾಡಿ ಕಾಟ ಮಾಡಕ್ಕೆ ಬಂದೀವಿ. ಅವರು ನಾಷ್ಟ ಮಾಡಕ್ಕೆ ಹೋಗ್ಯಾರಂತ. ನಾವಿವಾಗ ನಾಷ್ಟ ಮಾಡ್ಕೊಂಬರಕ್ಕೆ ಹೋಗೋಣ. ಅಲ್ಲಿ ಗಾಡಿ ಇಲ್ಲೇ ಸೈಡ್ ನಿಂತವು.
ILC factory ಒಳಗೆ ಕ್ಯಾಂಟೀನ್ ನೋಡ್ಲಿ ಹಂಗೈತಿ, ಊಟದ ಹೋಟೆಲ್ ಇದು. ಇವ್ರದ್ದು ಕಂಪ್ನಿ ಒಳಗೆ ಐತಿ ಇದು. ಮಸ್ತ್ ಐತಿ. 30 ರೂಪಾಯಿಗೆ 3 ದೋಸೆ ಕೊಟ್ರು ನೋಡಿ ಇಲ್ಲಿಗ. ಮಸ್ತ್ ಐತಿ, ನಡಿಲ್ಲ. ಚಟ್ನಿ ಕೊಟ್ಟರು, ಸಾಂಬಾರು ಕೊಟ್ಟಿಲ್ಲ ಅಷ್ಟೇ. ಗಾಡಿ ಕಾಟ ಎಲ್ಲ ಮಾಡಿಸ್ಕೊಂಡು ಪೋಚ್ ತೊಗೊಂಡು ಸೀದಾ ಹೋಗ್ತಾ ಇದ್ದೀನಿ. ಇವಾಗ ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂದ್ರೆ ಗಿನಿಗೇರಿ. ಗಾಡಿ ತೊಗೊಂಬಂದು ಇಲ್ಲಿ ವಾಟರ್ ಸರ್ವಿಸ್ ಮಾಡಿಸ್ಬೇಕಂತ ಬಂದು ನಿಂತೀನಿ. ಇವಾಗ ಏನಪ್ಪ ಅಂದ್ರೆ ಅವರು ವಾಟರ್ ಸರ್ವಿಸ್ ಮೋಟ್ರನ್ನ ಕೆಟ್ಟೈತಿ, ನೀರು ಬರ್ತಾ ಇಲ್ಲ, ಲೇಟ್ ಆಗುತ್ತಾ, ರೆಡಿ ಆಗುತ್ತಾ, ರೆಡಿ ಆದ್ಮೇಲೆ ಮಾಡ್ತೀವಿ ಅಂತೇಳಿದ್ರು. ಹಂಗಾಗಿ ನಾವು ಇಲ್ಲೇ ಡಾಬಾ ಐತಿ, ಊಟ ಗೀಟ ಮಾಡ್ಕೊಂಬರಕ್ಕೆ ಹೋಗೋಣ.
ಊಟ ಮಾಡ್ತಾಯಿದ್ದೀವಿ. ಊಟ ಏನಪ್ಪ ಅಂದ್ರೆ ಜೋಳದ ರೊಟ್ಟಿ, ಸ್ಪೆಷಲ್ಲಾಗಿ ಜೋಳದ ರೊಟ್ಟಿ ಬಿಸಿ ಮಾಡ್ಯಾರ. ಅಂಡ
ಕಡಿ ಅಂಡ ಕಡಿ ಅಂತ ಜೋಳದ ರೊಟ್ಟಿ. ಬನ್ನಿ ಇವಾಗ ತಿನ್ನೋಣ. ಸಾಯಂಕಾಲ ಆಯಿತು, 5 ಗಂಟೆ ಆಯಿತು. ಇವಾಗ ಬಂದು ಮೋಟ್ರ್ ಎತ್ತಾರ, ರಿಪೇರಿ ಮಾಡಕತ್ತಾರ ನೋಡಿ. ಏನಾಗೈತಿ, ಸ್ಟಾರ್ಟ್ ಆಗತ್ತಿಲ್ಲ ಯಾಕಪ್ಪ ಅಂತ ಚೆಕ್ ಮಾಡಕತ್ತಾರ. ಇದೊಂಥರ ಪೈಪ್ ಹೆಂಗೈತಪ್ಪ ಅಂದ್ರೆ ಸುತ್ತು ಪೈಪ್ ಇದು ಉದ್ದಗೈತೆ ನೋಡಿ. ಈಗ ಎಳ್ಕೊಂಬಂದು ಹೊರಗೆ ಹಾಕಿಟ್ರೆ ಇವಾಗ ರೆಡಿ ಮಾಡಿ ಇಳಿಸ್ತಾನಂತ, ಇಳಿಸ್ಲಿ.
ಇವಾಗ ಎಲ್ಲಿ ಹೊಂಟಿವಪ್ಪ ಅಂದ್ರೆ ಗ್ಯಾಸ್ ಬಿಲ್ಡಿಂಗ್ ಇಲ್ಲೇ ಅದು ಗ್ಯಾಸ್ ಕಟಿಂಗ್ ಮಾಡ್ತಾರಲ್ಲ, ಅದರಲ್ಲೇ ಒಂದು ಬೋಲ್ಟ್ ಕಟ್ ಮಾಡೋದೈತಿ. ಅದು ಮೊನ್ನೆ ಒಂದು ಬೋಲ್ಟ್ ಸಿಲ್ಪ್ ಆಗೈತಿ, ಅದನ್ನ ಕಟ್ ಮಾಡಿ ತೆಗಿಸ್ಬೇಕಂತ. ಹಂಗಾಗಿ ಗಾಡಿ ತೊಗೊಂಡು ಅಲ್ಲಿ ಹೊಂಟೀನಿ ಇವಾಗ. ಇಲ್ಲೇ ಬಾಜು ಐತಿ, ಆ ಕಡೆ ರೋಡಿಗೆ ಐತಿ ಅದು. ನಾವು ಈ ಕಡೆ ರೋಡಿಗೆ ಇದೀವಲ್ಲ, ಈಗ ಗಾಡಿ ಯೂಟರ್ನ್ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಗ್ಯಾಸ್ ವೆಲ್ಡಿಂಗ್ಗೆ ಬೋಲ್ಟ್ ಕಟ್ ಮಾಡಿ ತೆಗಿಯೈತಿ ನೋಡಿ. ಯಾಕಪ್ಪ ಅಂದ್ರೆ ಅದು ಟೈಟೂ ಆಗೋದು, ಲೂಸೂ ಆಗೋದು, ಏನು ಮಾಡಿದ್ರು ಬರೋಣ ಆಗೋದು, ಎತ್ತವೂ ಆಗೋದು, ಟೈಟೂ ಆಗೋದು, ಲೂಸೂ ಆಗೋದು. ಹಂಗಾಗಿ ಈಗ ಟೈರ್ ಏನಾರು ಪಂಚರ್ ಆದ್ರೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಗ್ಯಾಸ್ ವೆಲ್ಡಿಂಗ್ ಇದು ಗ್ಯಾಸ್ ಕಟ್ಟಿಂಗ್ಲೆ ಕಟ್ ಮಾಡಿಸಿ ತೆಗೆದ್ಬಿಟ್ರೆ ನಮ್ಮ ಪಂಚರ್ ಆದ್ರೆ ತೆಗೆದು ಹಾಕೊಳಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಬರಂಗಿಲ್ಲ. ಮತ್ತು ಬೇರೆ ಬೋಲ್ಟ್ ಹಾಕೊಳಕ್ಕೆ ಬರ್ತೈತಿ ಮುಂದೋಗಿಂದ. ಅದಕ್ಕೋಸ್ಕರ ಇದನ್ನ ಕಟ್ ಮಾಡಿ ತೆಗ್ಸಾಕತ್ತೀನಿ. ಮೊನ್ನೆ ಬರ್ಬೇಕಾದ್ರೆ ಜಾಕ್ ಇಸ್ಕೊಂಡಿದ್ನಲ್ಲ, ಆ ಗಾಡಿನ ಜಾಕ್ ವಾಪಸ್ ಆ ಗಾಡಿಗೆ ಕೊಡಕತ್ತೀನಿ ಇವಾಗ. ಈ ಗಾಡಿ ಲೋಡ್ ಮಾಡ್ಕೊಂಡು ಹೊಂಟಾನ ಗಂಗಾವತಿಗಿದ್ರೆ. ನಾವು ನೋಡಿದ್ರೆ ಜಾಕ್ ಕೊಟ್ಟು ಖಾಲಿ ಗಾಡಿ ತೊಗೊಂಡು ಹೊಂಟೀವಿ ಗಂಗಾವತಿಗೆ. ಇದು ಗಂಗಾವತಿ ಎಂಟ್ರೆನ್ಸ್ ಇದೆ. ಗಂಗಾವತಿ ಬಂದೀವಿ ಇವಾಗ ನಾವು. ವಾಟರ್ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು ಸೀದಾ ಬಂದುಬಿಟ್ಟು ನಾನ್ ಸ್ಟಾಪಾಗಿ.
ಫ್ರೆಂಡ್ಸ್, ಇವಾಗ ಬದ್ರಿನಾರಾಯಣ್ ಬಂದ್ವಿ. ಇವಾಗ ಏನು ಮಾಡೋದಪ್ಪ ಅಂದ್ರೆ ಊಟ ಮಾಡ್ಕೊಂಬರಕ್ಕೆ ಹೋಗೋಣ. ಟೈಮ್ 10:30 ಆಯಿತು. ಎಲ್ಲರೂ ಮಲ್ಕೊಂಡಾರ, ನಾವು ಹೋಗಿ ಊಟ ಮಾಡ್ಕೊಂಬರೋಣ. ಇಲ್ಲೇ ಒಳಗಡೆ ಸೆಕ್ಯೂರಿಟಿಯರು ಮತ್ತು ಊಟ ಇರೋ ಸಿಗುತ್ತಿಲ್ಲ. ಮಧ್ಯಾಹ್ನ ಸಾಯಂಕಾಲ ಊಟ ಇರುತ್ತಿಲ್ಲ ಒಳಗಡೆ NR ಮಿಲ್ನಾಗ. ಸೊ ಊಟ ಮಾಡ್ಕೊಂಬರಕ್ಕೆ ಹೋಗೋಣ ಇವಾಗ, ಲೇಟ್ ಆಗೈತಿ. ಊಟ ಎಲ್ಲ ಮಾಡ್ಕೊಂಬಂದ್ವಿ. ಇವಾಗ ಏನಪ್ಪ ಆರಾಮ ಮಲ್ಕೊಳ್ಳೋಣ. ಇಲ್ಲಿ ಸೊಳ್ಳೆ ಭಾಳ ಅದಾವಪ್ಪ, ಆದರೂ ಗಂಗಾವತಿ ಸೊಳ್ಳೆ ಇದಾವ. ಈಗ ಹೊರಗಡೆ ಫ್ಯಾನ್ ಹಚ್ಚಿನಿ. ಸೊ ಇವಾಗ ಮಲ್ಗೋಣ. ಗುಡ್ ನೈಟ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Tata, bye bye, take care friends.